ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ರಜತ್ ಹಾಗೆಯೇ ಯಶಸ್ವಿ ಅವರ ಆರ್ಭಟಕ್ಕೆ ಇಂಗ್ಲೆಂಡ್ ತಂಡವು ತತ್ತರಿಸಿ ಹೋಗಿದೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಂದು ನಡೆಯುತ್ತಿರುವ ವಿಶಾಖಪಟ್ಟಣಂನಲ್ಲಿ ಎರಡನೇ ಟೆಸ್ಟ್ ಮ್ಯಾಚ್ನಲ್ಲಿ ನಮ್ಮ ಭಾರತ ತಂಡವು ಮೊದಲು ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಲು ಆರಂಭಿಸ್ತಾರೆ. ಅದರಲ್ಲಿ ಓಪನರ್ಗಳಾದ ಯಶಸ್ವಿ ಮತ್ತು ರೋಹಿತ್ ಅವರಲ್ಲಿ ರೋಹಿತ್ ಅವರು ಕೇವಲ ಹದಿನಾಲ್ಕು ರನ್ಗಳನ್ನು ಗಳಿಸಿ ಔಟ್ ಆಗ್ತಾರೆ. ಅದಾದ ನಂತರ ಶುಭ್ಮನ್ ಗಿಲ್ ಅವರು ಮೂವತ್ತ್ನಾಲ್ಕು ರನ್ಗಳನ್ನು ಗಳಿಸಿ ಔಟ್ ಆದರೆ ಅಯ್ಯರ್ ಇಪ್ಪತ್ತೇಳು ರನ್ಗಳನ್ನು ಗಳಿಸಿ ಔಟ್ ಆಗ್ತಾರೆ. ಅದಾದ ನಂತರ ರಜತ್ ಪಟಿದಾರ್ ಹಾಗೆಯೇ ಯಶಸ್ವಿ ಜೈಸ್ವಾಲ್ ಅವರು ಎಪ್ಪತ್ತು ರನ್ಗಳನ್ನು ಜೊತೆ ಆಟವನ್ನು ನಡೆಸ್ತಾರೆ. ಅದರಲ್ಲಿ ಯಶಸ್ವಿ ಅವರು ನೂರ ಎಪ್ಪತ್ತೊಂಬತ್ತು ರನ್ಗಳನ್ನು ಗಳಿಸಿ ಈ ದಿನದ ಅಂತ್ಯಕ್ಕೆ not out ಆಗಿ ಉಳಿದುಕೊಂಡಿದ್ದಾರೆ. ಹಾಗೆಯೇ ರಜತ್ ಪಟಿದಾರ್ ಅವರು ಮೂವತ್ತೆರಡು ರನ್ಗಳನ್ನು ಗಳಿಸಿ ಔಟ್ ಆದರೆ ಅಕ್ಷರ್ ಅವರು ಇಪ್ಪತ್ತೇಳು ರನ್ಗಳನ್ನು ಗಳಿಸಿ ಔಟ್ ಆಗಿದ್ದಾರೆ. ಹಾಗೆಯೇ ಶ್ರೀಕರ್ ಭರತ್ ಅವರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿ ಕೇವಲ ಹದಿನೇಳು ರನ್ಗಳನ್ನು ಗಳಿಸಿದ್ದಾರೆ ಮತ್ತು ರವಿಚಂದ್ರನ್ ಅಶ್ವಿನ್ ಅವರು ಐದು ರನ್ಗಳನ್ನು ಗಳಿಸಿ not out ಆಗಿ ಈ ದಿನದ ಅಂತ್ಯಕ್ಕೆ ಉಳಿದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಭಾರತ ತಂಡವು ಎರಡನೇ ಟೆಸ್ಟ್ನ ಮೊದಲ ದಿನದಾಟದ ಅಂತ್ಯಕ್ಕೆ ಮುನ್ನೂರ ಮೂವತ್ತಾರು ರನ್ಗಳನ್ನು ಗಳಿಸಿ ಆರು ವಿಕೆಟ್ಗಳನ್ನು ಕಳೆದುಕೊಂಡಿದ್ದಾರೆ. ಇದರಲ್ಲಿ ಇಂಗ್ಲೆಂಡ್ ತಂಡದ ಪರವಾಗಿ ಬೌಲಿಂಗ್ನಲ್ಲಿ ಶೋಯೆಬ್ ಬಶೀರ್ ಹಾಗೆಯೇ ರೇಹಾನ್ ಅಹ್ಮದ್ ಇವರಿಬ್ಬರೂ ಕೂಡ ತಲಾ ಎರಡು ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ. ಹಾಗೆಯೇ ಜೇಮ್ಸ್ ಆಂಡರ್ಸನ್ ಮತ್ತು ಟಾಮ್ ಹಾರ್ಟ್ಲಿ ಅವರು ಒಂದು ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಎರಡನೇ ಟೆಸ್ಟ್ನ ಮೊದಲನೇ ದಿನದಾಟದ ಸಂಪೂರ್ಣ ಅಪ್ಡೇಟ್ಸ್ ಆಗಿದೆ. ಹಾಗಾದರೆ ನಿಮ್ಮ ಪ್ರಕಾರ ನಮ್ಮ ಭಾರತ ತಂಡದ ಪರವಾಗಿ ಇನ್ನುಳಿದಿರುವ ಬ್ಯಾಟ್ಸ್ಮನ್ಗಳು ಕುಲ್ದೀಪ್ ಯಾದವ್, ಜಸ್ಪ್ರೀತ್ ಬುಮ್ರಾ ಮತ್ತು ಮುಖೇಶ್ ಕುಮಾರ್ ಈ ಮೂವರು ಸೇರಿ ನಮ್ಮ ಭಾರತ ತಂಡವು ಫಸ್ಟ್ ಇನ್ನಿಂಗ್ಸ್ನಲ್ಲಿ ಎಷ್ಟು ಟೋಟಲನ್ನು ಇಂಗ್ಲೆಂಡ್ ತಂಡದ ವಿರುದ್ಧ ಕಲೆ ಹಾಕುತ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. Thank you friends.